ಇಲ್ಲಿ ಮುಂಚೆ ಅಂಡರ್ಗ್ರೌಂಡ್ ಇತ್ತು. ಸೊ ಆವಾಗ ಈ ಯುದ್ಧದ ಕಾಲ, ಸೇಫ್ಟಿ ಸೆಕ್ಯೂರಿಟಿ ಬೇಕು ಅಂಥೇಳಿ ಇಲ್ಲಿ ಅಂಡರ್ಗ್ರೌಂಡ್ ಇತ್ತು.
ಅಲ್ಲೆಲ್ಲ ಖಾಲಿ ಆಯ್ತು.
ನಮಗೆಲ್ಲ ಭಾಳ ಬೇಗ ಖಾಲಿ ಆಗೋಗತ್ತೆ.
ಎಷ್ಟು ಲೀಟ್ರ್ ಇವಾಗ ಖಾಲಿ ಆಗಿದ್ದು ಬೆಳಗ್ಗೆ?
ಇವಾಗ ಒಂದು ಹೆಚ್ಚು ಕಡಿಮೆ ಒಂದು 25 ಲೀಟ್ರ್ವರೆಗೂ ಆಗಿದೆ. ಬೆಳಗ್ಗೆ ಬಾಗಿಲು ತೆಗೆದ್ಬಿಟ್ರೆ ರಾತ್ರಿನೇ ಹಾಕೋದು.
ಇಲ್ಲಿ ಶೇಷಾದ್ರಿಪುರಮಲ್ಲಿ ಸೌದೆ ಎಲ್ಲಿ ತರ್ತೀರಾ?
ಹೌದು, ಇರ್ತೀವಿ. ಬೆರಣಿ ಇದೆಯಲ್ಲ, ಸೌದೆ ಹಾಕಬೇಕು.
ಓ
ಮತ್ತು ಇಲ್ಲಿ ಮನೆಯಲ್ಲಿ ಬಿದ್ದಿದ್ದು ಮರ ಗಿಡ ಎಲ್ಲ ಇರೋದು ಸೌದೆ ಬೀಳುತ್ತೆ.
ಹ್ಮ್
ತೆಂಗಿನ ಗರಿ ಇದೆ, ಮತ್ತು ಬೆರಣಿ ತಟ್ತೀವಿ, ಬೆರಣಿನೂ ಹಾಕ್ತೀವಿ.
ಹ್ಮ್ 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 ಹ್ಮ್
ಒಲೆ ಉರಿ ಹಾಕ್ಕೊಂಡು ನೀರು ಕಾಯಿಸ್ಕೋತೀವಿ.
ಇದು ನಿಮ್ಮ ಮನೆ ಬಾವಿ ನೀರು?
ಹೌದು, ಬೇಕಿದ್ರೆ ಅಲ್ಲಿ ಉಗಿರಿ, ಕುಡಿಬೋದು.
ಟೇಸ್ಟ್ ಇರಲ್ಲ ಅನ್ಕೊಂಡೆ, ಬಟ್ ಟೇಸ್ಟ್ ಇದೆ.
ಹೌದು, ಮನೆ ಕಟ್ಟಿ 100 ವರ್ಷ ಆಗೋಯ್ತು.
ಹಾಗಾದ್ರೆ ನಾವು ನೋಡ್ತಿರೋದು 100 ವರ್ಷದ ಹಳೆ ಮನೆನಾ?
ಹೌದು.
ಆಯ್ತಪ್ಪ, ಹಸುಕ್ ಹೋಗ್ತಾ ಇದೆ ಅಲ್ವಾ ಆಕರ್ಷ್? ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. ಎಲ್ಲಿ ನೋಡಿದ್ರು ಬೆಂಗಳೂರಲ್ಲಿ ಬಿಲ್ಡಿಂಗು, ಅದರಲ್ಲೂ ಮಲ್ಲೇಶ್ವರಂ ಅಂತ ಹಾಟ್ ಸ್ಪಾಟಲ್ಲಿ ಬಿಲ್ಡಿಂಗೇ ಕಾಣಿಸ್ತದೆ. ಇದೇ ಯಾರಪ್ಪ ಪುಣ್ಯಾತ್ಮ ಹಸು ಸಾಕಿದಾರಾ? ನೋಡೋಣ ಬನ್ನಿ. ಎಕ್ಸಾಕ್ಟ್ಲಿ ರೈಟ್ ಆಕಾಶ್, ಅಲ್ಲಿ ನೋಡಿ ಕೊಟ್ಟಿಗೆ ಕಾಣಿಸ್ತಾ ಇದೆ. ಮಲ್ಲೇಶ್ವರಂ ಅಂತ ಹಾಟ್ ಸ್ಪಾಟಲ್ಲಿ 30-40 ಸೈಟ್ ತಗೋಬೇಕು ಅಂತ ಹೇಳಿದ್ರೆ ಮಿನಿಮಮ್ ಅಂತ ಹೇಳಿದ್ರೆ ಕ್ರೋರ್ಸ್ ಟುಗೆದರ್ ಇದೆ. ಅಂಥದ್ರಲ್ಲಿ ಕೊಟ್ಟಿಗೆ ಇದೆ, ಹಳೆ ಕಾಲದ ಮನೆ ಇದೆ. ಯಾರಪ್ಪ ಈ ಪುಣ್ಯಾತ್ಮ? ಬನ್ನಿ ನೋಡೋಣ. ಬೆಲೆ ಬಾಳುವಂತ ಒಂದು ಪ್ರಾಪರ್ಟೀಸ್ ಇದ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಬಾಡಿಗೆ ಕೊಟ್ಕೊಂಡು ಆರಾಮಾಗಿ ಇರ್ಬೋದು ಅಂತ ಜೀವನ ಮಾಡುವಂಥ ಈ ಲೆಕ್ಕಾಚಾರದ ಬದುಕಲ್ಲಿ ಕುಮಾರ್ ಸುಬ್ರಹ್ಮಣ್ಯ ಜಾಗೀರ್ದಾರ್ ಅಂತ 90 ವರ್ಷಗಳಿಂದ ಇವ್ರ ಮನೆತನ ಕೂಡ ಹಸುನ ಸಾಕೋ ಬಂದಿದ್ದಾರೆ. ನಾಟಿ ಹಸುಗಳನ್ನ 90 ವರ್ಷದಿಂದ ಸಾಕೊಂಡು ಬಂದಿದ್ದಾರೆ. ಇವ್ರು ಬೆಂಗಳೂರಲ್ಲಿ ಎಲ್ಲಾರ್ದು ಲೆಕ್ಕಾಚಾರದ ಬದುಕು, ಆದ್ರೆ ಇವ್ರದ್ದು ಹಾಲಿನ ಲೆಕ್ಕಾಚಾರದ ಬದುಕು ಹೇಗಿರುತ್ತೆ ಅಂತ ಇವ್ರ ಕತೆ ಕೇಳೋಣ ಬನ್ನಿ. ಇಲ್ಲಿ ಇರೋದೆಲ್ಲ ನಾಟಿ ಹಸುಗಳು, ಕೇವಲ 15ರಿಂದ 20 ಹಸುಗಳಿದ್ದಾವೆ ಅಷ್ಟೇ. ಇವ್ರ ಪೂರ್ವಜರೆಲ್ಲರೂ ಕೂಡ 90 ವರ್ಷದಿಂದಲೂ ಕೂಡ ನಾಟಿ ಹಸುಗಳನ್ನ ಸಾಕೊಂಡು ಬಂದಿದ್ದಾರೆ. ಇಲ್ಲಿ ಒಂದು ಹಾಲಿನ ಬೆಲೆ ಎಷ್ಟು ಗೊತ್ತಾ ಅಂದ್ರೆ 1 ಲೀಟ್ರ್ ಹಾಲಿನ ಬೆಲೆ 100ರಿಂದ 120 ರೂಪಾಯಿ. ಹಾಗಾದ್ರೆ ಇಲ್ಲಿ ಸಾಕಿರುವಂಥ ಹಸು ತಳಿಗಳ್ಯಾವುದು, ಯಾವೆಲ್ಲ ನಾಟಿ ಹಸುಗಳನ್ನ ಸಾಕಿದ್ದಾರೆ? ನಮಗೆ ಗೊತ್ತಿರಂಗೆ ನಂದಿನಿ ಮತ್ತೆ ಅಮೂಲ್ ಹಾಲುಗಳಲ್ಲಿ ಲೀಟ್ರಿಗೆ 40ರಿಂದ 45 ರೂಪಾಯಿ ಇರುತ್ತೆ. ಆದ್ರೆ ಇಲ್ಲಿ 1 ಲೀಟರ್ ಹಾಲಿನ ಬೆಲೆ ಎಷ್ಟು ಗೊತ್ತಾ? 100ರಿಂದ 120 ರೂಪಾಯಿ. ಅಷ್ಟು ಗುಣಮಟ್ಟವಾಗಿರುತ್ತೆ, ಉತ್ಕೃಷ್ಟವಾಗಿರುತ್ತೆ. ಈ ಹಾಲಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ಈ ಹಾಲು ಟೇಸ್ಟ್ ಹೇಗಿರುತ್ತೆ? ಬನ್ನಿ ಹಾಲು ಟೇಸ್ಟ್ ಕೂಡ ಮಾಡೋಣ, ಅವ್ರ ಕತೆನೂ ಕೂಡ ಕೇಳೋಣ.
ನಮಸ್ಕಾರ, ಹೇಗಿದ್ದೀರಾ? ಜಾಗೀರ್ದಾರ್ ನಿಮ್ಮದೇ ಮನೆ ತಾನೇ?
ಹೌದು.
ಏನಾದರೂ ನೀವು ಮೈಸೂರು ಆಸ್ಥಾನದಲ್ಲಿ ನಿಮ್ಮ ಪೂರ್ವಜರೇನಾದ್ರು ಕೆಲಸ ಮಾಡ್ತಾ ಇದ್ದೀರಾ? ಯಾಕೆಂದ್ರೆ ಜಾಗೀರ್ದಾರ್ ಅಂತ ಹೆಸರಿದೆಯಲ್ಲ.
ಅದು ನಮಗೆ ಜಹಗೀರಿತ್ತು. ಯಾವಾಗಲೂ ರಾಜರ ಕಾಲದಲ್ಲಿ ಬಂದಿದ್ದಿದ್ದು ಒಂದು 250-300 ವರ್ಷದ ಹಿಂದೆ. ಇವಾಗ ಅತ್ತಿ ಬೆಲೆ ಇದೆ, ಸತ್ಯಮಂಗಲ ಅದೆಲ್ಲ ತಮಿಳ್ನಾಡಿಗೆ ಹೊಟ್ಟೋಗಿದೆ. ಹೊಸೂರು ತಳಿ ರೋಡಲ್ಲಿ ಮದಗುಂಡಹಳ್ಳಿ ಅಂತ ಇದೆ, ಅದು ನಮ್ಮ ಮೂಲ ಸ್ಥಾನ. ಅಂದರೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಇದಾಗಿತ್ತು. ನಾವು ಕಳೆದ ಒಂದು 250 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಆಂಧ್ರ ಕಡೆಯಿಂದ ಈ ಕಡೆಗೆ ಮೈಗ್ರೇಟ್ ಆಗಿರೋದು. ಸೊ ಮಾತೃಭಾಷೆ ತೆಲುಗಾದರೂ ನಮ್ಮದೆಲ್ಲ ಬಳಕೆ ಪೂರ್ತಿ ಕನ್ನಡನೇ. ಓದಿದ್ದು ಬರ್ದಿದ್ದು ಎಲ್ಲ ಕನ್ನಡ ಶಾಲೆಯಲ್ಲೇ.
ಹ್ಮ್ ಹ್ಮ್
ಸೊ ನಮಗೆ ತೆಲುಗಿಗಿಂತ ಹೆಚ್ಚಿಗೆ ಕನ್ನಡನೇ. ಆದರೆ ಭಾಷೆ ಮರ್ತೋಗ್ಬಾರ್ದು ಅಂತ ಮನೆಯಲ್ಲಿ ಮಾತಾಡ್ತೀವಿ ಅಷ್ಟೇ ತೆಲುಗು.
ತೆಲುಗುನ. ಹಾಂ,
ಆದರೆ ಎಲ್ಲ ಕನ್ನಡನೇ ನಮ್ಮದು.
200 ವರ್ಷದಿಂದ ಈಚೆ ಬಂದಿದ್ದಂತ ಹೇಳಿದ್ರು.
250 ಆಗೋಗಿದೆ.
ಹಾಗಾದ್ರೆ ನಿಮ್ ಕನ್ನಡನೇ ಆಯ್ತು, ಕನ್ನಡಿಗರೇ ಆಗೋದ್ರಿ.
ಕನ್ನಡದವರೇ, ಕನ್ನಡಿಗರೇ.
ಓಕೆ, ಇವರು ಯಾರು?
ಇವರು ರಾಜು ಅಂಥೇಳಿ ನಮ್ಮ ಗೋಪಾಲಕರು,
ಓ, ಹಸುಗಳೆಲ್ಲ ಇವರೇ ನೋಡ್ಕೊಳ್ಳೋದು.
ಇವರೇ ನೋಡ್ಕೊಳ್ಳೋದು.
ಓಕೆ, ಓ ಸೂಪರ್. ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು ಸರ್?
ಈ ಮನೆ ಕಟ್ಟಿ 100 ವರ್ಷ ಆಗೋಯ್ತು.
ಹಾಗಾದ್ರೆ ನಾವು ನೋಡ್ತಿರೋದು 100 ವರ್ಷದ ಹಳೆ ಮನೆಯನ್ನ.
ಹೌದು, ಇಲ್ಲಿ ಮಾಡಿ ಮೇಲೆ ಸುಮಾರು 60-65 ವರ್ಷ ಆಗಿದೆ. ಇಲ್ಲಿ ಕೆಳಗಡೆ 100 ವರ್ಷ ಆಗಿದೆ ಕಟ್ಟಿ.
ಬೆಂಗಳೂರಲ್ಲಿ 100 ವರ್ಷದ ಹಳೆ ಮನೆ ಹೇಗಿತ್ತು ಇವಾಗ ನೋಡ್ತೀವಿ, ಅಪಾರ್ಟ್ಮೆಂಟ್ ನೋಡ್ತೀವಿ, ಮಹಡಿಗಳು ನೋಡ್ತೀವಿ, ಕಾಂಕ್ರೀಟ್ ನೆಲ ಬದಲಿಗೆ ಟೈಲ್ಸ್ ಮಜಾಕ್ ನೆಲ ನೋಡ್ತೀವಿ. ಹಾಗಾದ್ರೆ ನಿಮ್ಮ ಮನೇಲಿ ಯಾವ ಥರ ಯೂಸ್ ಮಾಡಿದ್ರಾ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಖಂಡಿತ. ಇವರು ನಮ್ಮ ಶ್ರೀಮತಿಯವರು.
ಓಕೆ, ನಮಸ್ತೆ ಅಮ್ಮ.
ಇವರು ನಂದಿನಿ ಅಂಥೇಳಿ ಡಿಜಿಟಲ್ ಮೀಡಿಯಾ ಅಂತ ಅದರ ಮುಖ್ಯಸ್ಥರು.
ಹಂಗಾದ್ರೆ ಇವರು ಎಲ್ಲ ಹಸು ಎಲ್ಲ ಮೇಂಟೈನ್ ಮಾಡ್ತಾರೆ.
ಅವರನ್ನೇ ಕೇಳಿ ನೀವು.
ಓ ಸೂಪರ್. ಪೂಜೆ ಮಾಡ್ತಿದ್ರೆ ಪೂಜೆ ಮುಗಿಸ್ಲಿ, ಆಮೇಲೆ ಮಾತಾಡಿಸ್ತೀನಿ ಅವರನ್ನ. ಹೋಗೋಣ ಸರ್ ಮನೆಗೆ. Jagirdar and company stock and share brokers ನೀವು ಮಾಡ್ತಾ ಇದ್ದೀರಾ ಸರ್?
ಹೌದು,
ಹಾಂ, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ?
100 ವರ್ಷ.
ಓ, ಹಾಗಾದ್ರೆ ನೀವು ಸ್ಟಾರ್ಟ್ ಮಾಡಿಲ್ಲ ನೀವು.
ನಮ್ಮ ತಾತ ಶುರು ಮಾಡಿದ್ದು 1925ನೇ ಇಸ್ವಿನಲ್ಲಿ.
ಹಾಂ ಹಾಂ.
ಹೆಚ್ಚು ಕಡಿಮೆ 100 ವರ್ಷ ಆಗ್ತಾ ಇದೆ.
ಓ ಸೂಪರ್ ಅಲ್ಲ. ಎಷ್ಟು ಲಾಭ ಗಳಿಸಿದ್ರು ನಿಮ್ಮ ತಾತ, ನೀವೆಷ್ಟು ಲಾಭ ಗಳಿಸಿದ್ರಿ, ನಿಮ್ಮ ತಂದೆಯವ್ರು ಎಷ್ಟು ಲಾಭ ಗಳಿಸಿದ್ರಿ ಇದರಿಂದ?
ನೋಡಿ, ಲಾಭಕ್ಕಿಂತ ಬರೀ ಲಾಭ ಒಂದೇ ಲೆಕ್ಕ ಹಾಕೋಕ್ಕಾಗಲ್ಲ.
ಇವಾಗ ಸ್ಟಾಕ್ ಅಂಡ್ ಶೇರ್ ಅಂತ ಹೇಳಿದ್ರೆ ಎಲ್ರೂ ಲಾಭ ಅಂತಲೇ ಇದ್ ಮಾಡೋದು.
ಇಲ್ಲ, ಇನ್ವೆಸ್ಟ್ಮೆಂಟ್ ಆಗಿ ಇಟ್ಕೊಂಡಿದ್ದು ಅದರಿಂದ ನಾವು ನಿಯಮಿತವಾಗಿ ಲಾಭ ಮಾಡ್ಕೊಳ್ಳೋದು ಇರಬೇಕು. ಇವತ್ತೇನಾಗಿದೆ ಅಂತಂದರೆ ಇದೊಂಥರ ಸಟ್ಟ ವ್ಯಾಪಾರ ಆಗೋಗಿದೆ.
ಹೌದು.
ಬನ್ನಿ ಬನ್ನಿ.
ಸರ್, ಇದು ಮುಂಚೆಯಿಂದಲೂ ಒಳಗಡೆ ಸ್ಟ್ರಕ್ಚರ್ ಏನು ಚೇಂಜ್ ಮಾಡಿಲ್ಲ, ನೆಲ ಆಗಿರ್ಬೋದು, ಗೋಡೆ ಎಲ್ಲ.
ಹೌದು, ಎಲ್ಲ ಹಾಗೆ ಇದೆ.
ಓಕೆ, ಕಂಪ್ಲೀಟ್ ಇದು ಗಾರೆದೇ ತಾನೇ?
ಹೌದು
ಓ, ಅವಾಗ್ಲೇ ಈ ಥರ ಎಲ್ಲ ಡಿಸೈನ್ ಎಲ್ಲ ಮಾಡಿದ್ರು. ಅವಾಗಿದ್ದು ಟ್ರೆಂಡಿಂಗಾ ಈ ಥರ ಡಿಸೈನ್ ಮಾಡಿಸೋದು?
ಹೌದು, ಇನ್ನೂ ಒಳಗಿದೆ, ತೋರಿಸ್ತೀನಿ ನೋಡಿ.
ಈ ಡೋರ್ ಮತ್ತೆ ವಿಂಡೋಸ್ ಎಲ್ಲ ನೋಡ್ತಾ ಇದೀವಲ್ಲ, ಇದು ಅಂದ್ರೆ ಅವಾಗಿನ ಮನೆಗಳಿಗೆ ಡೋರ್ ಇದೇ ಥರನಾ? ಅಂದ್ರೆ ಗಾಳಿ ಬೆಳಕು ಎಲ್ಲ ಬರಬೇಕು ಅಂತ ಹೇಳಿ.
ಹೌದು, ಮತ್ತು ಯಾರು ಬಂದರು ಅನ್ನೋದು ಗೊತ್ತಾಗತ್ತೆ. ಮತ್ತು ನಾವು ಬೆಳಗ್ಗೆ ಬಾಗಿಲು ತೆಗೆದ್ಬಿಟ್ರೆ ರಾತ್ರಿನೇ ಹಾಕೋದು.
ಇಲ್ಲಿ ಶೇಷಾದ್ರಿಪುರಮಲ್ಲಿ
ಹೌದು, ಇರ್ತೀವಿ, ಮನೇಲೆಲ್ಲ ಇರ್ತೀವಲ್ಲ, ಇಷ್ಟು ಜನ ಇದ್ದೀವಿ, ಇದ್ದೇ ಇರುತ್ತೆ.
ಸರ್, ಇವಾಗ ಬೆಂಗಳೂರಲ್ಲಿ ಎಲ್ರೂ ಡೋರ್ ಕ್ಲೋಸ್ ಮಾಡ್ಕೊಂಡಿರ್ತಾರೆ.
ಯಾವಾಗಾದರೂ
ಯಾರಾದ್ರೂ ಬಂದ್ರೆ ಇಲ್ಲೊಂದು ಹೋಲ್ ಇರುತ್ತೆ, ಅಲ್ಲಿ ಮಿರರ್ ಇಂದ ನೋಡ್ತೀವಿ ಯಾರು ಬಂದ್ರೆ ಯಾರು ಬಂದ್ರೆ ಅಂತ.
ಇಲ್ಲಿ ಕಾಣುತ್ತಲ್ಲ, ಮೆಶ್ ಇದೆಯಲ್ಲ, ಯಾರು ಬಂದರೂ ಗೊತ್ತಾಗತ್ತೆ.
ನೋಡಿದ್ರಾ ಟೆಕ್ನಾಲಜಿ ಹೇಗಿದೆ ಅಂತ? ಹಳೆ ಕಾಲದ ಡೋರ್ ಇದು. ಎಷ್ಟು ಗಟ್ಟಿ ಇದೆ ಸರ್?
ಹೌದು,
ಯಾವ ವುಡ್ಡಿಂದ ಮಾಡಿರೋದು?
ಇದು ಟೀ ಕುಡ್ಡು.
ಓಕೆ, ಇದು ಗೋಡೆ ಎಲ್ಲ ನೋಡ್ತಾ ಇದೀವಿ, ಇದು ಗಾರೆ ಮಾಡಿಸಿದ್ರ ಅಥವಾ ಮಣ್ಣಿಂದ ಹೇಗೆ?
ಇಲ್ಲಿಂದ ಈಚೆಗಿದು ಸಿಮೆಂಟಲ್ಲಿ ಕಟ್ಟಿರೋದು, ಸಿಮೆಂಟ್ ಪ್ಲಾಸ್ಟ್ರಿಂಗು. ಒಳಗಿರೋದೆಲ್ಲ ಗಾರೆ ಪ್ಲಾಸ್ಟ್ರಿಂಗು.
ತುಂಬಾ ಮಳೆ ಬಂದ್ರೆ ಏನು ಲೀಕ್ ಆಗೋದಾಗ್ಲಿ, ಗೋಡೆ ಇದಾಗೋದಾಗ್ಲಿ ಏನೂ ಇಲ್ಲ.
ಏನಿಲ್ಲ.
ಓಕೆ, ಎಷ್ಟು ರೂಮ್ ಇದೆ ಮನೇಲಿ ಸರ್? ಮನೇಲಿ ಎಷ್ಟು ರೂಮ್ ಇದೆ?
ಮನೇಲಿ 5 ರೂಮ್ ಇದೆ.
ಓ ಸೂಪರ್ ಅಲ್ಲ. ಎಷ್ಟು ಜನ ಇದ್ದೀರಾ ಇವಾಗ ಇಲ್ಲಿ ಮನೇಲಿ?
ಇವಾಗ 8 ಜನ ಇದ್ದೀವಿ.
8 ಜನ.
ಹಾಂ,
ಓಕೆ, ಯಾರ್ಯಾರು ಸರ್?
ನಾನು, ನನ್ನ ಇಬ್ಬರು ತಮ್ಮಂದರು, ನನ್ನ ಹೆಂಡತಿ, ಮಗ.
ಹಂಗಾರೆ ಜಾಯಿಂಟ್ ಫ್ಯಾಮಿಲಿ ನಿಮ್ಮದು.
ನಮ್ಮದು ಜಾಯಿಂಟ್ ಫ್ಯಾಮಿಲಿ ನಮ್ಮದು.
ತಮ್ಮಂದಿರು ಏನು ಕೆಲಸ ಮಾಡ್ತಾರೆ?
ಅವರು ಇದೇ ಬಿಸ್ನೆಸ್ ನಮ್ಮದೇ.
ಹಸುದು ಹಾಲು ಕರೆಯೋದು, ಮಾರಾಟ ಮಾಡೋದು ಇದ್ದ ಅಥವಾ ಸ್ಟಾಕ್ ಶೇರ್ ಅಂಡ್ ಮಾರ್ಕೆಟ್?
ಇಲ್ಲ, ಅದು ಬಿಸ್ನೆಸ್ ಇಲ್ಲ, ಶೇರ್ ಬಿಸ್ನೆಸ್ಸು.
ಓಕೆ, ಏನು ಓದಿರೋದು ನೀವು?
ನಾನು BCom.
BCom ಓದಿ ಹಾಲು ಕರಿತಾ ಇದ್ದಾರೆ ಸರ್. ಊರಲ್ಲಿ ಏನಾದ್ರು ಹಸುಗಳಿದ್ರೆ, ಏ ನಾನು ಓದಿದ್ದೀನಿ ಹಾಲು ಕರಿಬೇಕಾ ನಾನ್ಯಾಕೆ, ಇಲ್ಲ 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 ಇಲ್ಲ, ನನ್ನ ಆಫೀಸಲ್ಲಿ ಕೂತ್ಕೊಂಡು ಕೆಲಸನೇ ಮಾಡಬೇಕು ಅಂತಿರಲ್ಲ. ವಿಷಯಗಳಿದೆ ನಿಮ್ಮನ್ನು ನೋಡಿ ಕಲಿಯೋದು ನಮ್ಮ ಯುವಕರು.
ಎಲ್ಲರಿಗೂ ಮುಕ್ತ, ಯಾವುದೇ ಜಾತಿ ಪ್ರಶ್ನೆ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲ ಜಾತಿಯವ್ರಿಗೂ ಕಳೆದ 100 ವರ್ಷದಿಂದ ನಮ್ಮಲ್ಲಿ ಅಸ್ಪೃಶ್ಯತೆ ಅನ್ನೋದಿಲ್ಲ. ಎಲ್ಲ ಜಾತಿಯವರು ನಮ್ಮ ಜೊತೆ ಕೂತು ಊಟ ಮಾಡ್ತಾರೆ, ತಿಂಡಿ ಮಾಡ್ತಾರೆ. ಆದರೆ ಅವರು ಊಟ ತಿಂಡಿ ಮಾಡಿದ ತಟ್ಟೆ ಅಥವಾ ಲೋಟ ಅಥವಾ ಎಲೆ ಅವರು ತೆಗೆಯಲ್ಲ, ನಾವೇ ತೆಗಿತೀವಿ. ನಮ್ಮಲ್ಲಿ 100 ವರ್ಷದಿಂದ ಅಸ್ಪೃಶ್ಯತೆ ಇಲ್ಲ. ಇದು ನಮ್ಮ ಮನೆ ವಿಶೇಷ. ನಮ್ಮ ತಾತನ ಕಾಲದಿಂದನೂ ನಮ್ಮಲ್ಲಿ ಅಸ್ಪೃಶ್ಯತೆ ಇಲ್ಲ.
ಗ್ರೇಟ್ ಸರ್, ನಿಮ್ಮ ಫ್ಯಾಮಿಲಿನೇ ಒಂದು ರೀತಿ ಡಿಫ್ರೆಂಟ್, ವಿಶೇಷವಾಗಿದೆ. ಬೇರೆ ಬೇರೆ ರೀತಿಯಾಗಿ ಎಲ್ಲರೂ ಏನೇನೋ ಮಾಡ್ಕೊ ಬಂದರೆ ನೀವು ಹಸು ಸಾಕೊಂಡು ಮತ್ತು ಈ ರೀತಿಯಾಗಿ ಬಂದವ್ರಿಗೆ ಹೋದವ್ರಿಗೆಲ್ಲ ಸತ್ಕಾರಗಳನ್ನ ಮಾಡ್ಕೊ ಬಂದಿದ್ದೀರಲ್ಲ.
ಅದು ಬಂದಿರೋ ಸಂಸ್ಕಾರ ಅಷ್ಟೇ, ಅದರ ಪ್ರಕಾರ ನಡೆಯುತ್ತೆ.
ಎಷ್ಟೇ ಆದರೂ ಜಾಗೀರ್ದಾರಲ್ವಾ, ಎಲ್ಲಿ ಬಿಟ್ಕೊಡಕ್ಕಾಗುತ್ತೆ? 26 ಹಳ್ಳಿ ಒಡೆಯರ್ ಇವರು. ಸರಿ, ಡೋರು ಏನಾದ್ರು ಚೇಂಜ್ ಮಾಡಿಸಿದ್ರ ಅವಾಗಿಂದನೇ ಕಂಪ್ಲೀಟು?
ಇಲ್ಲ ಇಲ್ಲ, ಇದು 100 ವರ್ಷದ ಹಳೆದೇ ಡೋರು.
ಓ, ಸೂಪರ್ ಅಲ್ಲ, ಕಾರ್ವಿಂಗ್ಸ್ ಎಲ್ಲ ಚೆನ್ನಾಗಿದೆ, ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ. ಅವಾಗಿಂದೆಲ್ಲ ಇದೇ ಥರ ಅಲ್ವಾ ಡೋರ್ಗೆಲ್ಲ ಹಾಕ್ತಾ ಇದ್ದಿದ್ದು, ಒಂದು ರೀತಿಯಾಗಿ ಅಜ್ಜಿರ ಕಾಲದಲ್ಲಿ ಹಾಕ್ತಾ ಇದ್ರು ಮೇ ಬಿ. ಇವಾಗ ಎಲ್ಲಿ ಈ ಥರ ಎಲ್ಲ ಡೆಕೋರೇಷನ್ನೇ ಕಡಿಮೆ ಆಗಿಬಿಟ್ಟಿದೆ. ಸಿಂಪಲಾಗಿ ಚೆನ್ನಾಗಿದೆ. ಗಡಿಯಾರನೂ ಹಳೇದೆ.
ಹೌದು, ಅದು 80-90 ವರ್ಷದ ಮೇಲಾಗಿದೆ.
ಇನ್ನೇನ ಏನೆಲ್ಲ ಹಳೆ ವಸ್ತುಗಳಿದೆ? ಟೈಲ್ಸ್.
ಹೌದು,
ಅವಾಗ ಟೈಲ್ಸು, ಸಿಂಗಲ್ ಟೈಲ್ಸು ಒಂದು ಮನೆ ಈ ಕೊಠಡಿಗೆ.
ಹೌದು. ಸಿಂಗಲ್ ಅಂದರೆ ಅದು 4 ಪೀಸ್ ಇದೆ, 4-8 ಪೀಸ್ ಇದೆ ಅದು.
ಓಕೆ. ಹಾಂ, ಅಂದರೆ ಇವಾಗ ಎಲ್ಲ ಕಡೆ ಟೈಲ್ಸ್ ಹಾಕ್ತೀವಲ್ಲ, ಅವಾಗ ಈ ಥರ ಮಧ್ಯದಲ್ಲಿ ಒಂದು ತಗೊಳ್ಳೋದೇ ಕಾಸ್ಟ್ಲಿ ಆಗಿತ್ತು ಅನಿಸುತ್ತೆ. ಮತ್ತು ಸೈಡ್ಗೆಲ್ಲ ಡಿಸೈನ್ ಟೈಲ್ಸಲ್ಲೇ ಮಾಡಿಸಿದ್ದೀರಲ್ಲ.
ಹೌದು,
ಓ ಸೂಪರ್. ಓಕೆ, ಇದೇನು ಕಲರ್ ಆಗಲಿ ಬ್ರೋಕ್ ಆಗಲಿ ಏನೂ ಆಗಲ್ಲ.
ಏನೂ ಆಗಿಲ್ಲ.
ಓಕೆ, ಹಂಗಾರೆ ತುಂಬ ಕ್ವಾಲಿಟಿ.
ಹೌದು,
ಹಾಂ, ಎಲ್ಲಿಂದ ತರಿಸಿದ್ದಂತೆ ಇದು? ಏನಾದರೂ ಐಡಿಯಾಸ್ ಇದೆಯಾ?
ಗೊತ್ತಿಲ್ಲ, ಸಿಗ್ತಾ ಇತ್ತಲ್ಲ ಬೆಂಗಳೂರಲ್ಲೇ.
ಹಾಂ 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 ಹಾಂ. ಎಷ್ಟಾಯ್ತಂತೆ ಆವಾಗ ಈ ಮನೆ ಕಟ್ಸೋದಕ್ಕೆ?
ಇಲ್ಲ, ಗೊತ್ತಿಲ್ಲ ಮೇಡಮ್.
ಅದು ಗೊತ್ತಿಲ್ಲ. ಅಡುಗೆ ಮನೆ ಏನಾದ್ರು ಚೇಂಜಸ್ ಮಾಡಿದ್ರಾ? ಓ, ಕಲರ್ ಕಲರ್ ಟೈಲ್ಸ್ಗಳು ಇಲ್ಲಿ.
ಮಾಡಿದ್ದೀವಿ ಒಂದಷ್ಟು.
ಸರ್, ಇದೇನು ಮೆಟ್ಲಿದೆ, ಮೆಟ್ಲಿಟ್ಟಿದ್ದೀರಾ? ಇಳೇಜಾರಿದೆ ಎಲ್ಲ ಹಪ್ಪತ್ಬೇಕು.
ಇಲ್ಲಿ ಮುಂಚೆ ಅಂಡರ್ಗ್ರೌಂಡ್ ಇತ್ತು.
ಹ್ಞೂ
ಸೊ ಆವಾಗ ಈ ಯುದ್ಧದ ಕಾಲ,
ಹ್ಞೂ
ಸೇಫ್ಟಿ ಸೆಕ್ಯೂರಿಟಿ ಬೇಕು ಅಂಥೇಳಿ ಇಲ್ಲಿ ಅಂಡರ್ಗ್ರೌಂಡ್ ಇತ್ತು.
ಹ್ಞೂ ಹ್ಞೂ
ಅದರಲ್ಲಿ ಮಳೆಗಾಲ ಬಂದರೆ ನೀರು ತುಂಬ್ಕೊಂಬಿಡೋದು, ಹಾಗಾಗಿ ಅದನ್ನು ಕ್ಲೋಸ್ ಮಾಡಿದ್ದೀವಿ.
ಹ್ಞೂ ಓಕೆ
ಆದ್ದರಿಂದ ಅದು ಹೆಂಗಿದೆ, ಅದರ ಮೇಲೆ ಕಲ್ಲು ಹಾಕ್ಬಿಟ್ಟು ಮುಚ್ಚಿದ್ದೀವಿ.
ಸರ್, ಅಂಡರ್ಗ್ರೌಂಡ್ ಇತ್ತು ಅಂತ ಹೇಳಿದ್ರಲ್ಲ, ಯುದ್ಧದ ಕಾಲ ಅಂತ, ಏನಾದರೂ ನಿಮ್ಮ ತಾತಾರ ಕಾಲದಲ್ಲಿ ಯುದ್ಧ ನಡೆದಿದ್ದ ಸನ್ನಿವೇಶ ಇತ್ತ? ಏನಾದ್ರು ಬಚ್ಚಿಟ್ಕೊಂಡಿದ್ರಾ ಅಲ್ಲಿ?
ಇಲ್ಲ, ಬಚ್ಚಿಟ್ಕೊಳ್ಳೋಂಥದ್ದಿಲ್ಲ, for safety purpose
ಹ್ಞೂ safety purpose ಯಾವಾಗಲೂ ಇರಲಿ ಅಂತ ಹೇಳಿ.
ಇರಲಿ ಅಂಥೇಳಿ. ಇವಾಗ ನೀವು ಅಂಡರ್ಗ್ರೌಂಡಲ್ಲಿ ಇರೋದಕ್ಕೂ ಭೂಮಿ ಮೇಲಿರೋಕ್ಕೂ ವ್ಯತ್ಯಾಸ ಇದೆಯಲ್ಲ, ಆವಾಗ ಇದು ನೆಲಮಾಳಿಗೆ ಅಂತ ಕರೆಯೋರು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೆಲ್ಲ ಕಾಲಕ್ರಮೇಣ ಹಸು ಕಟ್ಟಾಕಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಆಮೇಲೆ ನೀರು ಇದು ತುಂಬ್ಕೊಳ್ಳೋಕ್ಕೆ ಇದಾದಾಗ ತುಂಬ್ಕೊಳ್ಳುತ್ತೆ ಅಂದ್ಬಿಟ್ಟು ಮುಚ್ಚಿದ್ವಿ ಅದನ್ನು.
ಹ್ಞೂ ಹ್ಞೂ ಎಷ್ಟಡಿ ಇತ್ತು ಸರ್ ನೆಲಮಾಳಿಗೆ, ಏನಾರು ಅಂದಾಜು?
ಒಂದು 6 ಅಡಿ.
ಓಕೆ, ಇದನ್ನು ನಿಮ್ಮ ತಾತರ ಕಾಲದಲ್ಲೇ ಎತ್ತರಿಸಿದ್ದ ಅಥವಾ ನಿಮ್ಮ ಕಾಲದಲ್ಲೇನಾ?
ನಮ್ಮ ಕಾಲದಲ್ಲಿ ಇದನ್ನು ಮುಚ್ಚಿದ್ದಿದ್ದು.
ಹಾಗಾದ್ರೆ ನಿಮಗೆ ಕೆಳಗಡೆ ಎಲ್ಲಿ ಇಳ್ದೆಲ್ಲ ನೋಡಿದ್ದೀರಾ ನೀವು?
ಎಲ್ಲ ನೋಡಿದ್ದೀವಿ.
ಓಕೆ, ಹೇಗಿತ್ತು ಸರ್ ಕೆಳಗಡೆ ಅಂಡರ್ಗ್ರೌಂಡು?
ಕೆಳಗಡೆ ಹಸುಗೆ ಹುಲ್ಲು ಮೇಯಕ್ಕೆ ಗೊಂತಿಗೆ ಇತ್ತು.
ಹಾಂ,
ಆಮೇಲೆ ಸಗಣಿಗೆ ಹಾಕಿದ್ರೆ, ಗಂಜಲ ಹಾಕಿದ್ರೆ ಅದು ಹೋಗಿ ಸೆಟ್ಲ್ ಆಗೋಕ್ಕೆ, ಮೋರಿಯಿಂದ ಆಚೆಗೆ ಹೋಗೋಕ್ಕೆ ಎಲ್ಲನೂ ಇದು ವ್ಯವಸ್ಥೆ ಇತ್ತು, ನಡೀತಾ ಇತ್ತು.
ಓಕೆ. ಇಲ್ಲಿಂದ ಹೇಗೆ ಕನೆಕ್ಟ್ ಹೋಗ್ತಾ ಇತ್ತು?
ಇಲ್ಲಿದ್ದಿದ್ದು ಅಲ್ಲೂ ಇತ್ತು, ಇಲ್ಲಿ ಇತ್ತು.
ಓ, ಇದೆಲ್ಲ ಕೊಟ್ಟಿಗೆ ಥರ.
ಇಲ್ಲೂ ಮುಂಚೆ ಇತ್ತು, ಅದನ್ನು ತೆಗೆದು ಇವಾಗ ಮುಚ್ಚಿ ಹುಲ್ಲು ಇದು ಇಟ್ಕೊಳಕ್ಕೆ ಮಾಡ್ಕೊಂಡಿದ್ದೀವಿ.
Okay, super super. ನಿಮ್ಮ ಮನೆ ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ಡೌನು, ಮತ್ತೆ ಅಪ್ಪು, ಮತ್ತೆ ಡೌನು, ಮತ್ತೆ ಅಪ್ಪು, ಮತ್ತೆ ಡೌನು, ಮೆಟ್ಲುಗಳು ಹತ್ತಿ ಇಳ್ದು ಹತ್ತಿ ಇಳ್ದು ಹೋಗ್ಬೇಕು.
ಹೌದು,
ಬೆಸ್ಟ್ ವರ್ಕೌಟ್ ಆಗುತ್ತೆ ಇಲ್ಲಿಗೆ ಬಂದ್ರೆ, ಜಾಗೀರ್ದಾರ್ ಸಾಹೇಬ್ರು ಮನೆಗೆ ಬಂದ್ರೆ. ಅಡ್ಗೆ ಮನೆ ಏನಾದ್ರು ಚೇಂಜಸ್ ಮಾಡಿದ್ದೀರಾ? ಅದೇ ತರ ಇದೆಯಾ?
ಇದೆ, ಚೇಂಜ್ ಮಾಡಿದ್ದೀವಿ.
ಓಕೆ, ಹಳೇದು ಏನಾದ್ರು ಒಲೆ ಇಟ್ಕೊಂಡಿದ್ದೀರಾ?
ಹಂಡೆ ಒಲೆ ಇದೆ ನಮ್ಮದು, ಸ್ನಾನಕ್ಕೆ ಇದಕ್ಕೆ ನೀರೊಲೆ.
ಎಲ್ಲಿ? ಹಾಂ ಹಾಂ ಹಾಂ, ಇವಾಗಲೂ ಅದನ್ನೇ ಯೂಸ್ ಮಾಡೋದಾ?
ಹೌದು,
ಸೌದೆ ಎಲ್ಲಿ ತರ್ತೀರಾ?
ಬೆರಣಿ ಇದೆಯಲ್ಲ, ಸೌದೆ ಹಾಕಬೇಕು.
ಓ
ಮತ್ತು ಇಲ್ಲಿ ಮನೆಯಲ್ಲಿ ಬಿದ್ದಿದ್ದು ಮರ ಗಿಡ ಎಲ್ಲ ಇರೋದು ಸೌದೆ ಬೀಳುತ್ತೆ, ತೆಂಗಿನ ಗರಿ ಇದೆ, ಮತ್ತು ಬೆರಣಿ ತಟ್ತೀವಿ, ಬೆರಣಿನೂ ಹಾಕ್ತೀವಿ, ಒಲೆ ಉರಿ ಹಾಕ್ಕೊಂಡು ನೀರು ಕಾಯಿಸ್ಕೋತೀವಿ.
ಹ್ಞೂ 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 ಹ್ಞೂ. ಓಕೆ, ನಿಮ್ಗೆ ಎಷ್ಟು ವರ್ಷ ಸರ್ ಇವಾಗ?
65 ಆಗಿದೆ, ಏನಿಲ್ಲ, ಎಲ್ಲ ನಾರ್ಮಲ್ ಇದೆ.
BP sugar? ಅಂಡೆ ಒಲೆ ಸ್ನಾನ, ಶುದ್ಧವಾದ ಆಹಾರ, ಪರಿಶುದ್ಧವಾದ ಹಾಲು, ಪರಿಶುದ್ಧವಾದ ನೀರು, ಆರೋಗ್ಯ ಅದಕ್ಕೆ ಚೆನ್ನಾಗಿದೆ. ನಾವು ತಗೊಳ್ತಿರೋದೇನು, ಇನ್ನೂ ಸಾಕಷ್ಟು ವಿಚಾರಗಳನ್ನ ಮಾತಾಡೋದಿದೆ.
ಬನ್ನಿ ಒಂದು ನಿಮಿಷ ಅಲ್ಲೇ ನಿಂತ್ಕೊಳ್ಳಿ, ನೀರು ಬಾಯಿಗೆ ಹಾಕ್ಕೊಂಡು ಟೇಸ್ಟು.
ಒಂದು ನಿಮಿಷ ಹ್ಯಾಂಡ್ ವಾಶ್ ಮಾಡ್ಕೋತೀನಿ. ಇದು ನಿಮ್ಮ ಮನೆ ಬಾವಿ ನೀರು.
ಹೌದು, ಬೇಕಿದ್ದರೆ ಅಲ್ಲಿ ಉಗಿರಿ, ಕುಡಿಬೋದು.
ಟೇಸ್ಟ್ ಇರಲ್ಲ ಅನ್ಕೊಂಡೆ, ಬಟ್ ಟೇಸ್ಟ್ ಇದೆ.
ಹೌದು,
ಅಕ್ವಾಗಾರ್ಡು ಈ ಥರ ಪ್ಯೂರಿಫೈಡ್ ವಾಟರು, ಬಿಸ್ಲರಿ ಬಾಟಲ್ ನೀರು ಕುಡಿದು ಅದೊಂಥರ ಟೇಸ್ಟ್ ಇರುತ್ತಲ್ಲ, ಈ ಥರ ನೀರು ಟೇಸ್ಟ್ ಇರಲ್ಲ ಅನ್ಕೊಂಡೆ. ನಿಜವಾಗ್ಲೇ ಹೇಳ್ತೀನಿ, ಎಷ್ಟು ಟೇಸ್ಟ್ ಇದೆ ಅಂದರೆ ಮತ್ತೊಂದ್ಸಲ ಕುಡಿಬೇಕು ಅನ್ನಿಸ್ತಾ ಇದೆ, ಅಷ್ಟು ಟೇಸ್ಟ್ ಇದೆ. ಸಖತ್ತಾಗಿದೆ ಸರ್ ನೀರು. ನಿಮ್ಮನೆ ಬಾವಿ ನೀರಲ್ಲ, ನೀವು ಹಂಗಾರೆ ಇದನ್ನೇ ಯೂಸ್ ಮಾಡೋದಂತ ಪಕ್ಕ ಆಯಿತು. ಅಲ್ಲೆಲ್ಲ ಖಾಲಿ ಆಯಿತು.
ನಮಗೆಲ್ಲ ಭಾಳ ಬೇಗ ಖಾಲಿ ಆಗೋಗುತ್ತೆ.
ಎಷ್ಟು ಲೀಟ್ರ್ ಇವಾಗ ಖಾಲಿ ಆಗಿದ್ದು ಬೆಳಗ್ಗೆ?
ಇವಾಗ ಒಂದು ಹೆಚ್ಚು ಕಡಿಮೆ ಒಂದು 25 ಲೀಟ್ರ್ವರೆಗೂ ಆಗಿದೆ.
ಮತ್ತೆ ಸಂಜೆ ಕರಿತೀರಾ?
ಸಂಜೆ ದೇಸಿ ಹಸು ಹಾಲು ಸುಮಾರು ಒಂದು ಇವಾಗ ಸದ್ಯಕ್ಕೆ ಒಂದು 6 ಲೀಟ್ರ್ ಆಗ್ತಾಯಿದೆ.
ಹ್ಞೂ.
ದೇಸಿ ಹಸು ಹಾಲು ಒಂದು 20 ಲೀಟ್ರ್ ಆಗುತ್ತೆ ಹೆಚ್ಚು ಕಡಿಮೆ.
ಓಕೆ, ಜರ್ಸಿದು 20 ಲೀಟ್ರು, ದೇಸಿದು ಒಂದು 6 ಲೀಟ್ರು. ಫುಲ್ ಕಂಪ್ಲೀಟ್ ಖಾಲಿ ಖಾಲಿ, ಫುಲ್ ಎಂಟಿ ಆಗ್ಬಿಟ್ಟಿದೆ ಇವಾಗ. ಹಂಗಾರೆ ಮತ್ತೆ ಅಮ್ಮವ್ರಿಗೆ ಕೆಲಸ ಜಾಸ್ತಿ ಆಯ್ತು ಇವಾಗ, ಇದನ್ನ ಕ್ಲೀನ್ ಮಾಡಬೇಕು.
ಆಗೋಯ್ತು ಎಲ್ಲ, ಇನ್ನೇನು ಕ್ಲೀನಿಂಗ್ ಅಷ್ಟೇ.
ಹಾಂ. ಇವ್.